darshan ಈ ಹೆಸರು ಕೇಳಿದ ತಕ್ಷಣ ಎಲ್ರೂ ಕೊಲೆಗಾರ ಅಂತಾನೆ ಹೇಳೋದು. ಆ ಮಟ್ಟಿಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅವರ ವ್ಯಕ್ತಿತ್ವ ಕೊಚ್ಚೋಗ್ಬಿಟ್ಟಿದೆ. ಅವರೇ ಕೊಲೆ ಮಾಡಿದಾರೋ ಬಿಟ್ಟಿದ್ದಾರೋ ಅದು ಕೂಡ ಗೊತ್ತಿಲ್ಲ. ಒಟ್ನಲ್ಲಿ ತಾವು ಸಿನಿಮಾದಲ್ಲಿ ಎಷ್ಟು ಬೆಳೆದಿದ್ದಾರೋ ಅದಕ್ಕೆ ಸರಿಯಾಗಿಯೇ ವಿವಾದಗಳಿಂದಲೇ ಹೆಚ್ಚು ಸುದ್ದಿಯಲ್ಲಿದ್ದಾರೆ. ಸಿಟ್ಟಿನಲ್ಲಿ ಆಡಿರುವ ಕೆಟ್ಟ ಕೆಟ್ಟ ಮಾತುಗಳು, ಪತ್ನಿ ಜೊತೆ ಜಗಳ, ಪವಿತ್ರ ಗೌಡ ಜೊತೆಗಿನ ಸಂಬಂಧ, ಕೆಲ ನಿರ್ಮಾಪಕರು ನಟರ ವಿರುದ್ಧ ಹೇಳಿಕೆಗಳು, ಹೀಗೆ ಒಂದ ಎರಡ ಹೇಳ್ತಾ ಹೋದ್ರೆ ಹತ್ತಾರು ವಿವಾದಗಳು ಇವರ ಹೆಸರಲ್ಲಿ ರಿಜಿಸ್ಟರ್ ಆಗಿವೆ ಅಂತಾನೆ ಹೇಳಬಹುದು. ಇಂತಹ ಅನೇಕ ವಿವಾದಗಳಿಂದ darshan ತಮ್ಮ ವೈಯಕ್ತಿಕ ಬದುಕಿಗೆ ಅವರೇ ಮುಳ್ಳಾಗಿದ್ದಾರೆ. ಈ ವಿವಾದಗಳಿಂದ ಅವರಿಗಷ್ಟೇ ತೊಂದರೆಯಾಗಿಲ್ಲ, ಅವರ ಕುಟುಂಬ ಸದಸ್ಯರು ಕೂಡ ಅವರಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ದಾರೆ. ಕೊಲೆ ಕೇಸ್ ಬಳಿಕ ಅವರ ಕುಟುಂಬಸ್ಥರು ತಲೆ ಎತ್ತಿ ನಡೆಯದಂತೆ ಆಗಿದೆ. ಈ ವಿಚಾರದಲ್ಲಿ ನಿಜಕ್ಕೂ vijayalakshmi ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದ್ರೆ ಈ ಮಹಿಳೆ ಸಹಿಸಿಕೊಂಡಿದ್ದು darshanರ ಒಂದೆರಡು ಸಮಸ್ಯೆಯನ್ನಲ್ಲ. ಹಾಗೆ ನೋಡಿದ್ರೆ darshan vijayalakshmi ಅವರನ್ನ ಪ್ರೀತಿಸಿ ಮದುವೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇವರಿಬ್ರು ಮದುವೆ ಆಗ್ತಾರೆ. ಆಗ darshan ಏನೂ ಆಗಿರ್ಲಿಲ್ಲ. ತೂಗುದೀಪ ಶ್ರೀನಿವಾಸ್ ಅವರ ಮಗ ಎನ್ನೋದು ಬಿಟ್ರೆ ಅವರಿಗೆ ಯಾವ ಹೆಸರು ಅಥವಾ ಪ್ರಾಮುಖ್ಯತೆಯೂ ಇರಲಿಲ್ಲ. ಚಿಕ್ಕಪುಟ್ಟ ಧಾರಾವಾಹಿಗಳಲ್ಲಿ ನಟಿಸ್ತಿದ್ರು ಅಷ್ಟೇ. ಮದುವೆ ಬಳಿಕ ಅವರಿಗೆ ಮೆಜೆಸ್ಟಿಕ್ ಸಿನಿಮಾ ಬಂದು ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ರು. vijayalakshmi ಬಂದ ಮೇಲೆ ಅವರ ಜೀವನದಲ್ಲಿ ಅದೃಷ್ಟ ಬಂತು ಅಂತ ಪೂರ್ತಿಯಾಗಿ ಹೇಳೋಕ್ಕಾಗೋದಿಲ್ಲ. ಆದ್ರೆ ಹೊಸ ಜೀವನವನ್ನ ಕಂಡುಕೊಂಡಿದ್ದಂತೂ ನಿಜ. ಮೆಜೆಸ್ಟಿಕ್ ಸಿನಿಮಾ ಹಿಟ್ಟಾದ್ರೂ ಕೂಡ ಆನಂತರ ಬಂದ ಸಿನಿಮಾಗಳಲ್ಲಿ ಸಾಕಷ್ಟು ಏಳುಬೀಳುಗಳನ್ನ darshan ಕಂಡಿದ್ದಾರೆ. ಕಷ್ಟ ಅವಮಾನಗಳನ್ನ ಸಹಿಸಿಕೊಂಡಿದ್ದಾರೆ. ಈ ಎಲ್ಲ ದಿನಗಳಲ್ಲಿ darshan ಜೊತೆಗಿದ್ದಿದ್ದು vijayalakshmi. ಹೀಗಿರುವಾಗಲೇ darshanಗೆ ಮಗ ಹುಟ್ಟುತ್ತಾನೆ. ಜೀವನ ನಡೀತಿರುತ್ತೆ. ಆಗ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಒಂಬತ್ತರ ವರ್ಷ ಅಂತ ಕಾಣುತ್ತೆ. ಆಗ್ಲೇ ಅವರ ಬದುಕಿಗೆ ಎಂಟ್ರಿ ಆಗೋದು ನಟಿ ನಿಖಿತಾ. ಇವರಿಬ್ಬರ ನಡುವಿನ ಆತ್ಮೀಯತೆ, darshan ಹಾಗೇನೆ vijayalakshmi ನಡುವೆ ಮೊದಲು ದೊಡ್ಡ ಗಲಾಟೆ ಶುರುವಾಗುತ್ತೆ ಅಂತ ಹೇಳಲಾಗುತ್ತೆ. ಈ ಗಲಾಟೆ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂದ್ರೆ darshan ತಾವು ಪ್ರೀತಿಸಿ ಮದುವೆಯಾಗಿದ್ದ vijayalakshmi ಮೇಲೆ ಕೈ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಕೈ ಮಾಡಿದ್ದಲ್ಲ, ಪತ್ನಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಮೊದಲ ಬಾರಿ ಪೊಲೀಸ್ ಸ್ಟೇಷನ್ ಅಲ್ಲಿ darshan ಮೇಲೆ ಮಾರಣಾಂತಿಕ ಕೇಸ್ ದಾಖಲಾಗುತ್ತೆ. ಪೊಲೀಸರು darshanರನ್ನ ಕೂಡಲೇ ಅರೆಸ್ಟ್ ಮಾಡ್ತಾರೆ. ಅತ್ತ darshan ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿದ್ರೆ ಇತ್ತ vijayalakshmi ಆಸ್ಪತ್ರೆಯಲ್ಲಿ ನರಳಾಡ್ತಾ ಇರ್ತಾರೆ. ಆಗ ಹಿರಿಯ ನಟ ಅಂಬರೀಷ್ ಎಂಟ್ರಿ ಕೊಟ್ಟು ಇಬ್ಬರ ಮಧ್ಯೆ ಸಂಧಾನ ಮಾಡ್ತಾರೆ. darshan ಜೈಲಿನಿಂದ ರಿಲೀಸ್ ಆಗ್ತಾರೆ. ಇದೇ ಟೈಮ್ನಲ್ಲಿ darshan ಅಭಿನಯದ ಸಾರಥಿ ಸಿನಿಮಾ ರಿಲೀಸ್ ಆಗಿ darshanರ ಸಿನಿ ಜೀವನವನ್ನೇ ಬದಲಿಸಿ ಬಿಡುತ್ತೆ. ಯಾವ ಮಟ್ಟಿಗಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ್ ಆಗ್ತಾರೆ. ಅತ್ಯಧಿಕ ಅಭಿಮಾನಿ ಬಳಗ ಹುಟ್ಟಿಕೊಳ್ಳುತ್ತೆ. ಇಂದಿಗೂ ಸಹ ಅದು ಮುಂದುವರೆದಿದೆ. ಪತ್ನಿ ಜೊತೆಗಿನ ಗಲಾಟೆ ಬಳಿಕ ಇಬ್ರು ಕಾಂಪ್ರಮೈಸ್ ಆಗಿ ಕೆಲ ವರ್ಷಗಳು ಚೆನ್ನಾಗೇ ಇರ್ತಾರೆ. ಆದ್ರೆ ಒಳಗೆ ಹೇಗಿದೆ ಗೊತ್ತಿಲ್ಲ. darshan ಆರ್ ಆರ್ ನಗರದಲ್ಲಿ ಇದ್ರೆ ಪತ್ನಿ ಹಾಗೇನೆ ಮಗ ಬೇರೆ ಮನೆಯಲ್ಲಿ ಇರ್ತಾರೆ. ಇಂಥ ಸಮಯದಲ್ಲೇ darshan ಜೀವನದಲ್ಲಿ ಎಂಟ್ರಿ ಕೊಡೋದು ಮತ್ತೊಂದು ಹೆಣ್ಣು, ಅವಳೇ ಪವಿತ್ರ ಗೌಡ.
darshan ಹಾಗೇನೆ ಪವಿತ್ರ ಗೌಡ ಅನೇಕ ಕಡೆ ಒಟ್ಟಿಗೆ ಕಾಣಿಸಿಕೊಂಡಿದ್ರು ಕೂಡ ಅವರ ನಿಜವಾದ ಸಂಬಂಧ ಏನು ಎನ್ನುವುದು ಯಾರಿಗೂ ಗೊತ್ತಿಲ್ಲ. darshan ಸ್ನೇಹಿತೆ ಇವರು ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ಯಾವಾಗ ಪವಿತ್ರ ಗೌಡ ಕಳೆದ ವರ್ಷ ನನ್ನ ಹಾಗೂ darshan ಸಂಬಂಧಕ್ಕೆ ಹತ್ತು ವರ್ಷ ಆಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡ್ಲು, ಆಗ್ಲೇ ಎಲ್ರಿಗೂ ಶಾಕ್ ಆಗಿತ್ತು. ಇಬ್ಬರು ಜೊತೆಗಿದ್ದ ಅನೇಕ ಫೋಟೋಗಳು ವೈರಲ್ ಆಯ್ತು. ಇಬ್ರು ಜೊತೆಗೆ ಹಾರ ಹಾಕೊಂಡಿದ್ದ ವಿಚಾರವು ಎಲ್ರಿಗೂ ಗೊತ್ತಾಯ್ತು. ಇದು darshan ಪತ್ನಿ vijayalakshmiಗೆ ದೊಡ್ಡ ಶಾಕ್ ಆಗಿತ್ತು, ಸಹಿಸಲಾಗದ ನೋವಾಗಿತ್ತು. ಯಾವ ಹೆಂಡತಿಯಾದ್ರೂ ತಮ್ ಗಂಡ ತಮ್ಗೆ ಹೊಡೆದು ಬಡಿದ್ರು ಸಹಿಸ್ಕೊಳ್ತಾಳೆ, ಆದ್ರೆ ಇನ್ನೊಬ್ಬಳ ಜೊತೆಗಿನ ಸಂಬಂಧ ಎಂದಿಗೂ ಸಹಿಸ್ಕೊಳ್ಳಲ್ಲ. ಪವಿತ್ರ ಗೌಡ ಪೋಸ್ಟ್ಗೆ ಪ್ರತಿಯಾಗಿ ಈಕೆ ಪವಿತ್ರ ಗೌಡ, ಈಕೆಗೆ ಮೊದ್ಲೇ ಮದುವೆ ಆಗಿತ್ತು. ಹಾಗಿದ್ರು ಇನ್ನೊಬ್ಬರ ಗಂಡನ ಜೊತೆ ಹೀಗೆ ಪೋಸ್ಟ್ ಹಾಕಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೌಂಟರ್ ಕೊಟ್ಟು ಪೋಸ್ಟ್ ಮಾಡಿದ್ರು. ಇದು ಸ್ವತಃ vijayalakshmiಗೆ ಸಹಿಸೋಕಾಗದೆ ನೋವು ಕೂಡ ಆಗಿತ್ತು. darshan ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆದ ಬಳಿಕ ಪತ್ನಿ vijayalakshmi ಕೊಟ್ಟ ಸ್ಟೇಟ್ಮೆಂಟ್ಗಳಲ್ಲಿ ಪವಿತ್ರ ಗೌಡ ಬಗ್ಗೆಯೂ ಹೇಳಿದ್ರು. ಇಬ್ಬರ ನಡುವಿನ ವಿಚಾರ ನನಗೂ ಗೊತ್ತಿತ್ತು ಅಂತ ಹೇಳಿದ್ರು. ಇಷ್ಟೇ ಅಲ್ಲದೆ ಪವಿತ್ರ ಗೌಡ darshanಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ತಮ್ಮ ಜೊತೆ ಇರಿಸಿಕೊಂಡಿದ್ದಾರೆ ಅಂತ ಕೂಡ ಉಲ್ಲೇಖಿಸಿದ್ರು. ಇಲ್ಲಿ darshan ವರ್ತನೆ ಕೂಡ ಕೆಟ್ಟದಾಗಿತ್ತು. ನನ್ನ ದುಡ್ಡು ನನ್ನಿಷ್ಟ ಅಂತ ಅಹಮ್ಮಿನಿಂದಲೇ vijayalakshmi ಮೇಲೆ ಗಲಾಟೆ ಮಾಡ್ತಿದ್ರಂತೆ. ಈ ರೀತಿ ಗಲಾಟೆಗಳು ನಡೀತಾ ಇದ್ರು ಪತ್ನಿ ಜೊತೆ ಚೆನ್ನಾಗೇ ಇದ್ರು. ಇಬ್ರು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಜೊತೆಗೆ ಕಾಣಿಸ್ಕೊಳ್ತಿದ್ರು. ಇತ್ತ ಪವಿತ್ರ ಗೌಡ ವರ್ತನೆ ಹೇಗಿತ್ತು ಅಂತ ಹೇಳಿದ್ರೆ darshan vijayalakshmi ಜೊತೆ ಇರೋದು ಸಹಿಸ್ತಾ ಇರಲಿಲ್ಲ. darshan vijayalakshmiಗೆ ಕಾರು ಕೊಡಿಸಿದ್ರೆ ಪವಿತ್ರ ಕೂಡ ಅದೇ ಕಾರ್ ಬೇಕು ಅಂತ ಹೇಳಿ ಹಠ ಹಿಡಿತಾ ಇದ್ಲು. ಹೀಗೆ ಬಟ್ಟೆ, ಚಿನ್ನ, ಬಂಗಾರ ಎಲ್ಲಾ ವಿಚಾರದಲ್ಲೂ ಪವಿತ್ರ ಗೌಡ ಕಿರಿಕ್ ತೆಗಿತಾ ಇದ್ಲು. ಅಷ್ಟೇ ಅಲ್ಲ, darshan ಕಳೆದ ವರ್ಷ ತಮ್ಮ ಮದುವೆ ಆನಿವರ್ಸರಿ ಆಚರಿಸಿಕೊಳ್ಳೋಕೆ ಪತ್ನಿ vijayalakshmi ಜೊತೆ ದುಬೈಗೆ ಹೋಗಿದ್ರು. ಇದು ಪವಿತ್ರ ಹೊಟ್ಟೆಯಲ್ಲಿ ಬೆಂಕಿ ಹಚ್ಚಿದಂತಾಗಿತ್ತು. ಇದೇ ಸಿಟ್ಟಿಗೆ darshan ಹಾಗೇನೆ ನನ್ನ ಸಂಬಂಧಕ್ಕೆ ಹತ್ತು ವರ್ಷ ಆಗಿದೆ ಅಂತ ಪೋಸ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಪೋಸ್ಟ್ ವಿಚಾರ ತಣ್ಣಗಾಗುತ್ತಲೇ ನಡೆದಿದ್ದು ರೇಣುಕಾ ಸ್ವಾಮಿ ಕೊಲೆ ಕೇಸ್. ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಮೆಸೇಜ್ ಮಾಡಿದ್ದಕ್ಕಾಗಿ ಅವರನ್ನ ಕೊಲೆ ಮಾಡಿರೋ ಆರೋಪದಲ್ಲಿ darshan ಜೈಲು ಪಾಲಾದ್ರು. ಇದು ಕೂಡ vijayalakshmiಗೆ ನೋವಿನ ಮೇಲೆ ಬರೆ ಹಾಕಿದಂತಿತ್ತು. ಪತಿ ಯಾವಾಗ ಜೈಲು ಸೇರಿದ್ರು ಅವರನ್ನ ಬಿಡಿಸಿಕೊಂಡು ಬರೋದಕ್ಕಾಗಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರು. darshan ತಮ್ಗೆ ಎಷ್ಟೇ ಕಷ್ಟ ಕೊಟ್ರು ಪತ್ನಿಯಾಗಿ ತಮ್ಮ ಕರ್ತವ್ಯ ಮಾಡಿದ್ರು. ವಕೀಲರನ್ನ ಹಿಡಿದು darshan ಬಿಡುಗಡೆಗಾಗಿ ಓಡಾಡಿದ್ರು. ಅನೇಕ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿದ್ರು. ಪ್ರತಿ ವಾರವೂ ಜೈಲಿಗೆ ಹೋಗಿ ಗಂಡನ ಯೋಗಕ್ಷೇಮ ವಿಚಾರಿಸಿದ್ರು. ಮಾಧ್ಯಮಗಳಲ್ಲಿ ಅವರ ಸುದ್ದಿ ಬರ್ತಾ ಇದ್ರು ಸಹಿಸಿಕೊಂಡು darshan ಕಷ್ಟಕ್ಕೆ ಜೊತೆಯಾಗಿ ನಿಂತರು. ಇದು ಒಬ್ಬ ಭಾರತೀಯ ನಾರಿಯ ಗುಣ ಅಂತಲೇ ಹೇಳಬಹುದು. ಹಿಂದಿನ ಕಾಲದಲ್ಲಿ ಗಂಡಂದಿರು ಅನೇಕ ತಪ್ಪುಗಳನ್ನ ಮಾಡಿದ್ರು. ಪತ್ನಿಯಾದವಳು ಹೇಗೆ ಸಹಿಸಿಕೊಂಡ್ಲು ಅನ್ನೋ ಬಗ್ಗೆ ಅನೇಕ ಕಡೆ ಕೇಳಿರ್ತೀವಿ. ಇದು ಕೂಡ ಹೇಗೆ. ಆದ್ರೆ ಕಾಲ ಬದಲಾಗಿದೆ. ಈಗ ಹೆಣ್ಣು ಮಕ್ಕಳು ಹಿಂದಿನ ಕಾಲದವರ ರೀತಿ ಎಲ್ಲವನ್ನ ಸಹಿಸೋದಿಲ್ಲ.
ಸಣ್ಣ ಜಗಳವಾದ್ರೂ ಬಿಟ್ಟು ಹೋಗ್ಬಿಡ್ತಾರೆ, ಡಿವೋರ್ಸ್ ಕೊಡ್ತಾರೆ. ಆದ್ರೆ darshan ವಿಚಾರದಲ್ಲಿ vijayalakshmiಯ ಸಹಿಷ್ಣುತೆ ಮೆಚ್ಚಲೇಬೇಕು. ತಮ್ಗೆ ಎಷ್ಟೇ ತೊಂದರೆ ಆದ್ರೂ, darshan ಏನೇ ತಪ್ಪು ಮಾಡಿದ್ರು ಸಹಿಸಿಕೊಂಡು ಗಂಡನ ಜೊತೆಗೆ ನಿಂತಿದ್ದಾರೆ. ಬಹುಶಃ ಮಗನ ಭವಿಷ್ಯದ ದೃಷ್ಟಿಯಿಂದ ಹೀಗೆ ಮಾಡ್ತಿದ್ದಾರೆ ಅಂತಲೂ ಹೇಳಬಹುದು. ಇದನ್ನ ನೋಡಿ ಆದ್ರೂ darshan ಬದಲಾಗಬೇಕು, ತಮ್ಮವರನ್ನ ಅರ್ಥ ಮಾಡಿಕೊಂಡು ಬದುಕಬೇಕು. ಏನೇ ಆದ್ರೂ vijayalakshmi ಸಹನೆಗೆ ಮೆಚ್ಚುಗೆ ಹೇಳಲೇಬೇಕು.